Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೆನ್ನೆ ವ್ಲಾಗ್ನ ಏನು ಮಾಡಿದ್ನಲ್ಲ, ಸ್ವಲ್ಪ ಲೈಟಾಗಿ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ, ಸೊ ಆ್ಯಡ್ ಮಾಡ್ತೀನಿ. ಆ್ಯಂಡ್ ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ, ನಮ್ಮನೆ ಲಕ್ಷ್ಮಿ ಆಲ್ರೆಡಿ ರೆಡಿಯಾಗಿ ಪೂಜೆ ಎಲ್ಲ ಮುಗಿಸಿದ್ದಾರೆ. ನಾನು ಎದ್ದಿದ್ದು ಲೇಟು, ನನಗೆ ಹೆಡ್ಡೇಕ್ ಬಂದುಬಿಟ್ಟು ಎದ್ದೇಳೋಕ್ಕಾಗ್ತಾ ಇರಲಿಲ್ಲ. ಅದಕ್ಕೆ ಪ್ರಮೋದ್ ಅವರು ಆರಾಮಾಗಿ ನಿದ್ದೆ ಮಾಡು, ಏನು ಎದ್ದೇಳಬೇಡ ಅಂತ ಅಂದಿದ್ರು. ಸೊ ಅದಕ್ಕೆ ನಾನು ಮಲಗಿದೆ, ಅವರೆಲ್ಲ ಪೂಜೆ ಮಾಡಿದ್ದಾರೆ. ಸೊ ನಾನು ಇವಾಗ ಫ್ರೆಶ್ ಅಪ್ ಆಗಿದ್ದೀನಿ ಆಲ್ರೆಡಿ ಒಂಬತ್ತುವರೆ, ಇವಾಗ ಫ್ರೆಶ್ ಅಪ್ ಆಗಿದ್ದೀನಿ, ಪೂಜೆ ಮಾಡಬೇಕು ಇವಾಗ. ಸೊ ನೈಟು ನಾನು ಕ್ಲಿಪ್ಪಿಂಗ್ಸ್ ಎಲ್ಲ ಹಾಕಿದ್ನಲ್ಲ, ಮತ್ತು ಅದು ಪ್ರಮೋದ್ ಅವರು ಪೂಜೆ ಮಾಡಿರೋದು ಎಲ್ಲ ವೀಡಿಯೋ ಇದೆ, ಅದನ್ನು ಆ್ಯಡ್ ಮಾಡ್ತೀನಿ, ಒಂದು ಸಲ ನೋಡ್ಕೊಂಡು ಬನ್ನಿ. ಆಮೇಲೆ ನಾನು ಪೂಜೆನ ಶುರು ಮಾಡ್ತೀನಿ. ನಾನು ಸ್ಯಾರಿ ಉಡ್ಸೋಕ್ಕೆ ಅಂದ್ಬಿಟ್ಟು ಟ್ರೈ ಮಾಡಿದೆ, ಬಟ್ ಆಗಲಿಲ್ಲ ನನ್ನ ಕೈಲಿ. ಆಮೇಲೆ ಪ್ರಮೋದ್ ಅವರು ಟ್ರೈ ಮಾಡಿದ್ರು, ನಮ್ಮ ಮಮ್ಮಿನೂ ಟ್ರೈ ಮಾಡಿದ್ರು. ಕೊನೆಗೆ ಪ್ರಮೋದ್ ಅವರೇನೆ, ಪ್ರಮೋದ್ ಅಲ್ಲ ಮಮ್ಮಿನೇ ಉಡ್ಸಿದ್ದು ಅನ್ಸುತ್ತೆ. ಪ್ರಮೋದ್ ಅವರು ಫೋಲ್ಡಿಂಗ್ನ ಮಾಡೋಕ್ಕೆ ಟ್ರೈ ಮಾಡಿದ್ರು, ಮಮ್ಮಿ ಉಡ್ಸಿದ್ರು.
I cycle.
ಇವಾಗ ತೊಣಿತೀನಿ, ಈಗ ನಾನು ಲಕ್ಷ್ಮಿ ಸೀರೆ ಉಡಿಸ್ತಾ ಇದ್ದೀನಿ.
Also,
ಹಾಂ, ಇದ್ಯಾಕೆ ಹಂಗೆ ನಡೀತಿದೀಯ? ಹಾಂ, ಟೋಕಿ ಮಾಡ್ಕೊಬಿಟ್ಟಿದ್ಯಾ?
Four.
ಏ ಪ್ರಮೋಷನ್ ಸೀರೆಗಳವು. ಇಲ್ಲ, ಅದನ್ನೇ ಉಡಿಸ್ಬಿಡ್ತೀಯ ಗ್ರೀನು ಲಕ್ಷ್ಮಿಗೆ? ಮಮ್ಮಿ ಎಲ್ಲ ಉಡ್ಸಿದ ಮೇಲೆ ಪ್ರಮೋದ್ ಅವರು ಅದನ್ನ ಕರೆಕ್ಷನ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಚೆನ್ನಾಗಿ ಬಂದಿತ್ತು. ನಮ್ಮ ಮಮ್ಮಿ ಯಾಕೋ ನನಗೆ ಅಷ್ಟು ಇಷ್ಟ ಆಗ್ತಿಲ್ಲ ಸ್ಯಾರಿ ಉಡ್ಸಿರೋದು, ಹಾಗೆ ಹಿಂಗೆ ಅಂತಿದ್ರು. ಮಮ್ಮಿ ಹೆಂಗೋ ಇದರಲ್ಲೂ ಮಾಡಿದ್ದೀವಿ, ಅದು ಖುಷಿ ಪಡಿ ಅಂದ್ಕೊಂಡು ಹೇಳ್ತಾ ಇದೆ. ಮಾರ್ನಿಂಗ್ ಅವರು ಪ್ರಮೋದ್ ಅವರು ಎದ್ದು ಪೂಜೆ ಮಾಡಿರೋದು, because ನಂಗೆ ಆಗ್ತಿರಲಿಲ್ಲ ಅಂತ ಹೇಳಿದ್ನಲ್ಲ, ಅದರಿಂದ ನಾನು ಎದ್ದೇಳೋಕ್ಕಾಗಲೇ ಇಲ್ಲ. ನಮ್ಮ ಮಮ್ಮಿ ಅಂತೂ ನಾನು ಎದ್ದೇಳಲಿಲ್ಲ ಅಂದ್ರೂ ಒಳ್ಳೆ ಸೈರನ್ ಥರ ಕೂಗ್ತಾರೆ ಗೈಸ್, ಎದ್ದೇಳು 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 ಅಂತ. ನಮ್ಗಾದರೆ ನಾವೇ ಎದ್ದೊಳ್ತೀವಿ, ಬಟ್ ನಮ್ಮ ಮಮ್ಮಿ ಹಂಗಲ್ಲ, ಹಬ್ಬದ ದಿನ ನಿಮ್ಮಲ್ಲಿ ಇದೆಯಲ್ಲ ಎದ್ದೇಳು ಎದ್ದೇಳು ಅಂತಿದ್ರು. ಆಮೇಲೆ ಅವ್ರಿಗೆ ಗೊತ್ತಾಯಿತು. ಹಿಂಗೆ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಬಂದಮೇಲೆ ನಾನು ಕಾಲ್ ಮಾಡಿ ಹೇಳಿದೆ, ಹೀಗೆಲ್ಲ ಆಗಿದೆ, ಡ್ರಿಪ್ಸ್ ಹಾಕಿದ್ರು ಅಂತೆಲ್ಲ ಹೇಳಿದೆ ನಾನು ಮಮ್ಮಿಗೆ. ಆ್ಯಂಡ್ ಈ ರೀತಿ ರೆಡಿ ಮಾಡಿದರು. ಪ್ರತಿ ವರ್ಷವೂ ಅಷ್ಟೇ ನಮ್ಮ ಮನೇಲಿ ಹಿಂಗೇ ರೆಡಿ ಮಾಡೋದು. ಹಾಗೆ ನಾನು ವಿಡಿಯೋ ಮಾಡ್ತಾ ಮಾಡ್ತಾ ಕಟ್ಟೆ ಮಾಡಿಬಿಟ್ಟಿದ್ದೀನಿ ನೋಡ್ರಿ. ಲಕ್ಷ್ಮಿಯಿಂದ ವರ ಬಂತು, ನೀವು ಅಬ್ಸರ್ವ್ ಮಾಡಿರ್ಬೋದು. ಟಕ್ಕಾರಂತ ಬೀಳ್ತು, ಬಟ್ ಅಷ್ಟರಲ್ಲಿ ನಾನು ವಿಡಿಯೋ ಕಟ್ ಮಾಡಿದೆ, ನಾನು ನೋಡಿರಲಿಲ್ಲ. ಪ್ರಮೋದ್ ಅವ್ರು ಇವಾಗ ಪೂಜೆ ಮಾಡ್ತಾ ಇದ್ದಾರೆ ಬಾಬಾ. ನಾನು ಎದ್ದು ಅವಾಗ ಸೌಂಡ್ ಆಗ್ತಿದ್ದಿಲ್ಲ, ಇನ್ನು ಮಲ್ಕೊಂಡ್ರೆ ಚೆನ್ನಾಗಿರಲ್ಲ. ಆಲ್ರೆಡಿ ಒಂಬತ್ತು ಗಂಟೆನೋ ಎಂಟೂವರೆನೋ ಆಗಿತ್ತು. ಪೂಜೆ ಆಗಿ ಮತ್ತೇನೋ ಮಂಗಳಾರತಿ ಏನೋ ಮಾಡ್ತಾ ಇದ್ದಾರೆ ಅನಿಸುತ್ತೆ, ಕಂಪ್ಲೀಟಾಗಿ ಮುಗ್ದು ಅಲ್ಲ.
ಮತ್ತು ಎಷ್ಟು ಗಂಟೆಗೆ ಮಾಡಿದ್ರಿ? ಏಳು ಗಂಟೆಗೆ ಅಂದರೆ
ಏಳು ಇಪ್ಪತ್ತು.
ನಾನು ಏಳು ಇಪ್ಪತ್ತಿಗೆ ಎದ್ದೇ ಇಲ್ವಲ್ಲ?
ಏನು?
ಆರೂವರೆಗೆ ಪೂಜೆ ಮಾಡಬೇಕು ಅಂತ ರೆಡಿ ಮಾಡಿಕೊಂಡು ಕರೆಕ್ಟಾಗಿ ನಾನು ಎಂಟೂವರೆಗೇನೋ ಎದ್ದೆ. ಸೊ ಅವಾಗ ಪೂಜೆ ಮಾಡ್ತಾಯಿದ್ರು, ಮೇ ಬಿ ಲೇಟ್ ಆಗಿದೆ ಅನಿಸುತ್ತೆ. ಆ್ಯಂಡ್ ನಮ್ಮನೆ ಇನ್ನು ತೊಟ್ಲುಗಾಯಿ ಶುರು. ನನ್ನ ಡೆಲಿವರಿ ಆಗೋವರೆಗೂ ತೊಟ್ಲುಗಾಯಿ ಹೊಡಿತಾನೆ ಇರ್ತೀವಿ ಪ್ರತಿ ಹಬ್ಬದಲ್ಲಿ, ಪಕ್ಷದಲ್ಲಿ, ಯಾವುದೇ ಫೆಸ್ಟಿವಲಲ್ಲೂ ಇನ್ನು ತೊಟ್ಲುಗಾಯಿ ಬರ್ತಾನೆ ಇರುತ್ತೆ ನಮ್ಮ ಮನೇಲಿ. ಅದು ಅಪ್ಪುದ್ರಲ್ಲೂ ಹಾಗೆ ಆಗ್ತಿತ್ತು, ಈ ಪ್ರೆಗ್ನೆನ್ಸಿನಲ್ಲೂ ಸೇಮ್ ಹಾಗೆ ಆಗ್ತಾಯಿದೆ ನಮಗೆ. ಆಮೇಲೆ ನಾನಿನ್ನೂ ಫ್ರೆಶ್ ಅಪ್ ಆಗಿರಲಿಲ್ಲ, ಸುಮ್ಮನೆ ಹಾಗೆ ಕೂತಿದ್ದೆ. ಅಪ್ಪು ಫ್ರೆಶ್ ಅಪ್ ಆಗಿ ನಾನು ಪೂಜೆ ಮಾಡ್ತೀನಿ ಅಂದ್ಕೊಂಡು ಬಂದು ಪೂಜೆ ಮಾಡ್ತಾ ಇದ್ದಾನೆ. ಆಮೇಲೆ ನಮ್ಮ ಡ್ಯಾಡಿ ಪೂಜೆ ಮಾಡ್ತಾಯಿದ್ರು. ನಾನು ಅಷ್ಟರಲ್ಲಿ ಫ್ರೆಶ್ ಅಪ್ ಆಗೋಣ ಅಂದ್ಬಿಟ್ಟು ನಾನು ಹೊರಟೆ. ನಮ್ಮ ಮಮ್ಮಿ ಸ್ವಲ್ಪ ಕೆಲಸ ಇತ್ತಲ್ಲ ಅದೆಲ್ಲ ಮುಗಿಸ್ಕೊಂಡು ಆಮೇಲೆ ಪೂಜೆ ಮಾಡ್ತೀನಿ ಅಂತ ಅಂದರು. ನಮ್ಮ ಮಮ್ಮಿನ ವೀಡಿಯೋನೇ ಮಾಡ್ಕೊಂಡಿಲ್ಲ ನಾನು, ಮರ್ತೇ ಬಿಟ್ಟಿದ್ದೀನಿ. ನಾನು ಫ್ರೆಶ್ ಅಪ್ ಆಗಿ ಬಂದೆ. ನಂಗೆ ಸೀರೆ ಉಟ್ಕೊಳ್ಳೋಕ್ಕೂ ಮನಸ್ಸಿರಲಿಲ್ಲ, ಒಂದು ರೆಡಿ ಆಗೋಕ್ಕೂ ಮನಸ್ಸಿರಲಿಲ್ಲ. ಬೇಗ ಬೇಗ ಹೆಂಗೋ ಒಂದು ಚೂಡಿದಾರ್ ಹಾಕ್ಕೊಂಡು ಪೂಜೆ ಮಾಡಿಬಿಡೋಣ, ಆಮೇಲೆ ಮಲ್ಕೊಬಿಡೋಣ ಅಂದ್ಬಿಟ್ಟು ಪೂಜೆ ಮಾಡಿಬಿಟ್ಟು ಮಲ್ಕೊಳಕ್ಕೆ ಹೋಗಿದ್ದೀನಿ. ಮತ್ತೆ ನಮ್ಮ ಮಮ್ಮಿ ಸೈರನ್ ಥರ ಕೂಗ್ತಾನೆ ಇದ್ದರು, ಪೂಜೆ ಮಾಡಿಬಿಟ್ಟು ಹೋಗಿ ಮನ್ಗಿದ್ಯಾ ಅಂತ. ಬಟ್ ಅದೆಷ್ಟು ನಾನು ಸಫರ್ ಪಡ್ತಾ ಇದೆ ಅಂತ ನನಗೆ ಗೊತ್ತಿತ್ತು. ನಮ್ಗೆ ಹಾಸ್ಪಿಟಲ್ಗೆ ಹೋದ್ಮೇಲೆ ಗೊತ್ತಾಗಿದ್ದು ಹೈ ಫೀವರ್ ಇದೆ ನನಗೆ ಅಂತ. ಅದಕ್ಕೆ ಹೇಳ್ಬಿಟ್ಟಿದ್ದೀನಿ, ಜ್ವರ ಚೆಕ್ ಮಾಡೋದನ್ನ ಮನೆಗೆ ತಂದಿಟ್ಕೊಂಬಿಡೋಣ, ಥರ್ಮಾಮೀಟರ್ನ ನಾವೇ ಚೆಕ್ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇದ್ದೆ ನಾನು ಪ್ರಮೋದ್ ಅವ್ರಿಗೆ. ಅದು ಫೀವರ್ ಇರುತ್ತೆ, ಬಟ್ ನಮಗೆ ಗೊತ್ತೇ ಆಗಲ್ಲ, ನನಗೆ ಗೊತ್ತಾಗಲ್ಲ. ಬಟ್ ನನಗೆ ಬಾಡಿ ಪೇಯ್ನ್ ಬಂದುಬಿಟ್ರೆ ಫೀವರ್ ಇದೆ ಅನಿಸುತ್ತೆ. ಅಯ್ಯೋ ಬಿಡು, ಇದು ಕಾಮನ್ ಅಲ್ವಾ ಅಂದ್ಕೊಂಡು ಸುಮ್ಮನೆ ಆಗಿಬಿಡ್ತೀವಿ. ಬಟ್ ಅದು ಹಾಸ್ಪಿಟಲ್ಗೆ ಹೋಗಲಿಲ್ಲ ಅಂದರೆ ಯಾವ ರೇಂಜಿಗೆ ಆಗಿದೆ ಅಂತಲೇ ಗೊತ್ತಾಗೋದು. ಆ್ಯಂಡ್ ನಾನು ಪ್ರಮೋದ್ ಊಟ ಮಾಡ್ತಾಯಿದ್ವಿ. ಆ ಬಾಳೆದಲ್ಲೇ ವೀಡಿಯೋ ಮಾಡಿದ್ದು. ನಮ್ಮ ಡ್ಯಾಡಿ ಊಟ ಮಾಡ್ತಾಯಿದ್ರು ಅದನ್ನು. ಆ್ಯಂಡ್ ನಮ್ಮ ಮಮ್ಮಿ ಇಷ್ಟು ವೆರೈಟಿನ ನೈವೇದ್ಯಕ್ಕೆ ಮಾಡಿದರು. ನಮ್ಮ ಮಮ್ಮಿ ನೈವೇದ್ಯಕ್ಕೆ ಇಟ್ಟಿರೋದನ್ನೇ ನೀವು ತಿನ್ನಬೇಕು ಅಂತ ಅಂದರು. ಸರಿ ಆಯಿತು ಅಂದ್ಬಿಟ್ಟು ನಾನು ಪ್ರಮೋದ್ ಅವರು ಅದನ್ನೇ ಹಾಕ್ಕೊಳ್ತಾ ಇದ್ದೀವಿ. ಗೈಸ್, ನಾವಿವಾಗ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂದರೆ ಪ್ರಮೋದ್ ಅವ್ರಿಗೆ ಇಂಜೆಕ್ಷನ್ ಕೊಡ್ಸೋಕೆ. ಏ ಮಾಡ್ತೀನಿ ಮಮ್ಮಿ,
ಏ ಬೆಕ್ಕಡ್ಡ ಹೋಯ್ತಾರೆ.
ಇಂಜೆಕ್ಷನ್ ಅಂತ ಏನೋ ಸ್ಟಾಪ್ ಮಾಡ್ತಾ ಇದೀಯ ಅನ್ಕಂಡು. ಗೈಸ್, ಇವ್ರ ಮುಂದೆ ಏನೂ ತಿನ್ನಬಾರ್ದು ಗೈಸ್. ಇನ್ಮೇಲೆ ನಾನು ನಮ್ಮ ಮಮ್ಮಿಗೆ ಸರಿಯಾಗಿ ಹಾಕೊಟ್ಬಿಟ್ರು ಗೈಸ್. ಇವತ್ತು ನಂಗೆ ಬೆನ್ನಿಟ್ಕೊಬಿಟ್ಟಿದೆ. ಆಲೂಗೆಡ್ಡೆ ತಿಂದರೆ ಆಗಲ್ಲ ನನಗೆ. ಅದಕ್ಕೆ ನೆನ್ನೆ ಗೋಲ್ಗುಪ್ಪು ತಿಂದಲ್ಲ, ಅದಕ್ಕೆ ಹಂಗಾಗಿರೋದು ಅಂತಾರೆ. ಗೋಲ್ಗಪ್ಪ ಅನ್ನಕ್ಕೆ ಬರಲ್ಲ ನಿನಗೆ.
ನಾನೇ ಬೇಕು ಅಂತ ಇದ್ದೀನಿ.
ಆಮೇಲೆ ಏನು ಜಾಸ್ತಿ ರೆಡಿ ಆಗೋಕ್ಕೂ ಮೂಡಿಲ್ಲ, ಏನೋ ಒಂಥರ ಮುಖಕ್ಕೆ ಒಂದು ಕ್ರೀಮು ಹಚ್ಚಿಲ್ಲ. ಆಲ್ಮೋಸ್ಟ್ ಒಂದು ಟೂ ಮಂತ್ಸೇ ಆಯಿತು ನಾನು ಒಂದು ಕ್ರೀಮ್ ಹಚ್ಚಿಲ್ಲ. ಲಿಪ್ಸ್ಟಿಕ್ ಹಾಕತ್ತೀನಿ ಅಷ್ಟೇ, ಕ್ರೀಮ್ ಹಚ್ಚೋಕ್ಕೂ ಇಷ್ಟ ಆಗಲ್ಲ, ರೆಡಿ ಆಗೋಕ್ಕೆ ಇಷ್ಟ ಆಗಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಹೆಂಗಿದ್ರು ನಮ್ಮ ಲಕ್ಷಣ ಈ ಟೈಮಲ್ಲಿ ಚೇಂಜ್ ಆಗೇ ಆಗುತ್ತೆ. ಸೊ ರೆಡಿಯಾಗಿ ಏನು ಅಂದ್ಬಿಟ್ಟು ರೆಡಿ ಆಗೋಕ್ಕೆ ಇಷ್ಟ ಆಗಲ್ಲ. ಮೇ ಬಿ ಅವ್ರನ್ನ ಸಬ್ಸ್ಕ್ರೈಬರ್ಸ್ ಅಂತ ಸರ್ ಗುರು
ಅವರು ಓಕೆ.
ಹಿಂಗೆ ತಿರ್ಕೊಂಡು ನೋಡ್ಕೊಂಡು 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 ಹೋಯ್ತವ್ರೆ. ಮುಗಿದ ಗೈಸ್, ತೋರಿಸಿ ಬಾಯಲ್ಲಿ ಸೊರ್ರಿಗೆ ಇಷ್ಟಪ್ಪ ಊದ್ಕೊಬಿಟ್ಟೈತಿ ಅವ್ರಿಗೆ, ಏನು ತಿನ್ನೋಕ್ಕಾಗ್ತಿಲ್ಲ. ಹೀಟ್ಗಲ್ಲ ಅದು, ತರಕಾರಿ ತಿಂದ ಅಲ್ವಲ್ಲ ಅದಕ್ಕೆ.
ಅದು ಹುಣ್ಣು ನಿನ್ಗಾಗಿದೆ ಇದು ಬಾಯಲ್ಲಿ ಇಲ್ಲಿ ಇಲ್ಲಿ ಅಂತ.
ನಿನ್ಗಾಗಿರೋದು
ನಿಂಗೆ ದವಡೆ ಹತ್ರ ಆಗಿರೋದು, ನಿಂಗೆ ಸೈಡಲ್ಲಿ ಆಗಿದ್ದಿದ್ದು.
ಸರಿ. ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದಾರೆ, ಇಂಜೆಕ್ಷನ್ಗೆ ಬಚಾಯಿಸ್ಕೊಬಿಟ್ರು ಕಳ್ಳ. ಮನೆಗೆ ಹೋಗ್ತಾ ಇದೀವಿ ಇವಾಗ. ಹೋಗ್ಬಿಟ್ಟು ಟ್ಯಾಬ್ಲೆಟ್ ನುಂಗಿಸ್ಬಿಟ್ಟು ನಿದ್ದೆ ಮಾಡಬೇಕು ಅವ್ರೀಗ. ಆನ್ the way ಬರ್ತಾ ಅವರು ಎಳ್ನೀರನ್ನ ತೊಗೊಂಡ್ರು, ನನಗೂ ಎಳ್ನೀರು ತಂದು ಕೊಟ್ಟರು. ನಾನು ಬೇಡ ಅಂದೆ. ಆಮೇಲೆ ಬೈದು ಕೊಟ್ಬಿಟ್ಟು ಕುಡಿಲೇಬೇಕು ಅಂದ್ಬಿಟ್ಟು ಹೋದರು. ಹ್ಞೂ ಹ್ಞೂ ಏನಂತಿದ್ರಲ್ಲ ಗಾಡಿ
ಚೆನ್ನಾಗಿ ಇಟ್ಕೊಂಡಿದ್ದೀರಾ. ಇಪ್ಪತ್ತ್ಮೂರು ಸಾವಿರ ಅಷ್ಟೇ ಓಡಿರೋದು.
ಹಂಗ ಗೈಸ್, ನಮ್ಮ ರಾಣಿ ಎರಡು ದಿನ ಆಗಿತ್ತು ಹೋಗಿ, ಇವತ್ತು ಬಂದವಳೆ ಮನೆಗೆ. ಹೇಳಿದ್ನಲ್ಲ ಅದು ಆಯಿಲ್ ಲೀಕ್ ಆಗ್ತಿತ್ತು ಅಂತ, ಮತ್ತು ಗಾಡಿನೂ ಸ್ಟಾರ್ಟ್ ಆಗ್ತಿರಲಿಲ್ಲ. ಟೂ ಡೇಸ್ ಆಗಿತ್ತು, ಇವತ್ತು ಬಂದಳು. ಅವರೇ ತಂದು ಬಿಟ್ಟು ಹೋದರು. ಆ್ಯಂಡು ಇವ್ರಿಗೇನೋ ಹೇಳ್ತಾಯಿದ್ರು, ತುಂಬ ಚೆನ್ನಾಗಿ ಇಟ್ಕೊಂಡಿದ್ದೀರಾ ಗಾಡಿನ. ಎಷ್ಟು ತೊಗೊಂಡ್ರು ಮಮ್ಮಿ?
Nine hundred.
ಪರವಾಗಿಲ್ಲ ಅಲ್ಲ, ಶೋರೂಮಿಗೆ ಬಿಟ್ಟಿದ್ರೆ ಹತ್ತು ಸಾವಿರ.
ಹ್ಞೂ,
ಅವಾಗವಾಗ ತೆಗಿತಾರು ಪಮ್ಮಿ.
ತೆಗಿಬೇಕು ಇವಾಗ.
ಅವ್ರೇನು ಗೊತ್ತಾ ಗೈಸ್, ನಾನು ಸ್ಕೂಟಿ ತೊಗೊಂಡು ಹೊರ್ಟೋಗ್ಬಿಡ್ತೀನಿ ಅನ್ನೋ ಭಯಕ್ಕೆ ಅವ್ರು ನನ್ನ ಗಾಡಿ ತೊಗೊಂಡು ಹೊರ್ಟೋಗ್ತಾರೆ. ಇದನ್ನು ತೆಗಿತಾನೆ ಇಲ್ಲ. ಈ ಎರಡೂ ತೆಗಿಲಿಲ್ಲ ಅಂದರೆ ಕಾರ್ ತೊಗೊಂಡು ಹೊರ್ಟೋಗ್ತಾರೆ. ಹಂಗಾಗ್ಬಿಡುತ್ತೆ ಇವಾಗ. ಎಸ್ ಗೈಸ್, ನಾನು ಮಲ್ಕೊಬಿಟ್ಟಿದ್ದೆ, ಇವಾಗ ಎದ್ದಿದ್ದು ಊಟಕ್ಕೆ ಅಂದ್ಬಿಟ್ಟು. ಅದು ಊಟಕ್ಕೆ ಎಷ್ಟು ಗಂಟೆಗೆ ಎದ್ದಿದ್ದೀನಿ? ಮೂರುವರೆಗೆ ಎದ್ದಿದ್ದೀನಿ. ಇವಾಗ ಆಲ್ರೆಡಿ ನಾಲ್ಕು ಗಂಟೆ. ಗಾಡಿ ಎಲ್ಲ ಬಂತು. ಇವಾಗ ನನಗೆ ಹೆಡ್ಡೇಕ್ ಶುರು ಆಗ್ಬಿಟ್ಟು ನೋಡಿ, ವಿಕ್ಸ್ ಎಲ್ಲ ತಿಕ್ಕಿದ್ದಾರೆ, ಕುಂಕುಮ ಕರೆದಿದ್ದಾರೆ ನನ್ನ ಫ್ರೆಂಡ್ಸ್ಗಳು. ಹೆಂಗೆ ಹೋಗಲಿ ಅಂತಲೇ ಗೊತ್ತಾಗ್ತಿಲ್ಲ ನನಗೆ. ಎಷ್ಟು ತಲೆನೋವು, ಇಷ್ಟೆಲ್ಲ ಊದ್ಕೊಬಿಟ್ಟಿದೆ ಕಂಪ್ಲೀಟಾಗಿ. ಪಮ್ಮಿ ಮುಟ್ಟು ಇಲ್ಲಿ ಬಾಯ್ಲಿ, ಇಲ್ಲಿ ಊದುತ್ತಿತ್ತಲ್ವ ನನಗೆ, ಇಲ್ಲಿ ನೋಡಿ ಈಗ ಹಿಂದೆ
ಹ್ಞೂ
ಇವಾಗ ನನ್ನ ಡಾಕ್ಟರ್ ಬೇಕು ಅಂದರೆ ಅಪಾಯಿಂಟ್ಮೆಂಟ್ ತೊಗೋಬೇಕು, ಕಾಂಗ್ರೋ ಕೇರ್ಗೆ ಹೋಗಬೇಕು. ಇಲ್ಲೆಲ್ಲ ತೋರ್ಸೋಕ್ಕೆ ಖಂಡಿತ ಆಗಲ್ಲ. ಸೊ ಅವ್ರು ಕೊಡ್ತಾ ಇರೋ ಟ್ರೀಟ್ಮೆಂಟ್ ತುಂಬಾ ಚೆನ್ನಾಗಿ ಅಡ್ಜಸ್ಟ್ ಆಗ್ತಾಯಿದೆ ನನಗೆ. ಏನು ಮಾಡೋಣ ಅಂತ ಗೊತ್ತಾಗ್ತಿಲ್ಲ. ಟೂ ಡೇಸಿಂದ ಇದೇ ಸಫರ್ ಪಡ್ತಾಯಿದ್ದೀನಿ ನಾನು. ನೋಡಬೇಕು ಏನು ಮಾಡೋದು.
ನೀನು ಹೋಗ್ತೀವಲ್ಲ ಟ್ವೆಂಟಿ ಏಯ್ಟ್ಗೆ.
ಟ್ವೆಂಟಿ ಏಯ್ಟ್ ಗಂಟ ಹಿಂಗೇನಲ್ಲ, ಚೆನ್ನಾಗಿ ಹೇಳ್ಬಿಟ್ಟೆ ಬಿಡು.
ಏ ತಲೆನೋವಿಗೆ ಇವತ್ತು ಹೋಗಿದ್ವಲ್ಲ, ಅವ್ರ ಹತ್ರನೇ ತೋರಿಸ್ಬೋದಾಗಿತ್ತೇನೋ.
ಹ್ಞೂ ಒಂದ್ಸಲ ಡಾಕ್ಟರ್ ಸಜೆಷನ್ ತೊಗೋ, ಇಲ್ಲ ಮೆಸೇಜ್ ಮಾಡ್ಬಿಟ್ಟು ಟ್ಯಾಬ್ಲೆಟ್ ಆರು ಅಟ್ಲೀಸ್ಟ್ ಬರ್ಸ್ಕೊ. ಅಲ್ಲೇ ಹೋಗ್ಬಿಟ್ಟು ಟ್ಯಾಬ್ಲೆಟ್ ಆರು ತೊಗೊಂಬರೋಣ.
ನೀನು ವಾಯ್ಸ್ ಮೆಸೇಜ್ ಹಾಕು ಡಾಕ್ಟರ್ಗೆ ತಗೋ.
ಓ
ಹಾಕಿ ಹೇಳ್ತಾರೆ.
ಗೈಸ್, ಬೆಟರು ಡಾಕ್ಟ್ರಿಗೆ ಮೆಸೇಜ್ ಹಾಕ್ಬಿಟ್ಟು ಹೋಗ್ಬಿಟ್ಟು ಕಾಂಗ್ರಾ ಕೇರಲ್ಲಿ ಟ್ಯಾಬ್ಲೆಟ್ ತೊಗೊಂಬಂದ್ಬಿಡ್ತೀನಿ. ಇಲ್ಲ ಆಗ್ತಾಯಿಲ್ಲ ಗೈಸ್, ಎಷ್ಟು ಊದ್ಬಿಟ್ಟಿದೆ ನನಗೆ. ಹೆಂಗೆ ಆಗ್ತಾಯಿದೆ ಅಂದರೆ ಅಷ್ಟು ನೋವು ನನಗೆ. ಎಸ್ ಗೈಸ್, ಹೊರಟ್ವಿ ಹಾಸ್ಪಿಟಲ್ಗೆ. ಡಾಕ್ಟರ್ಗೆ ಮೆಸೇಜ್ ಹಾಕಿದ್ವಿ, ಅವರು ನೋಡಿರಲಿಲ್ಲ ಅಂದ್ಬಿಟ್ಟು ಹಾಸ್ಪಿಟಲ್ಗೆ ಕಾಲ್ ಮಾಡಿದಾಗ ಅವರಿಲ್ಲ, ಮಂಡೇ ಸಿಗೋದು ಡಾಕ್ಟರ್ ಅಂದರು. ಹಾಗೆ ಡಾಕ್ಟರ್ ಹೆಂಗಿದ್ರು ಹಾಲಿಡೇ ಇದ್ದಾರಲ್ಲ ಅಂದ್ಬಿಟ್ಟು ಕಾಲ್ ಮಾಡಿದ್ವಿ. ಅವರು ಅಲ್ಲಿ ಹೋಗಿ ಕಾಲ್ ಮಾಡಿಸಿ ನಾನು ಹೇಳ್ತೀನಿ ಅಂತ ಅಂದಿದ್ದಾರೆ. ಇಲ್ಲ ಡೋಲೋ ಕೊಡಿ ಅಂದರು. ನಂಗೆ ಡೋಲೋಗೆಲ್ಲ ಕಡಿಮೆ ಆಗೋಷ್ಟು ಕಾಣ್ತಾ ಇಲ್ಲ, because ನನಗೆ ಗೊತ್ತು ಎಷ್ಟು ಪೇಯ್ನ್ ಆಗ್ತಿದೆ ಹೆಡ್ಡು ಅಂತ. ಹಾಗೆ ಚಾನ್ಸ್ ತೊಗೊಳೋದು ಬೇಡ. ಸೌಂಡು ಹಾಗೆ ಹೋಗ್ತಾ ಇದ್ದೀವಿ. ಅದು ಊಟನೂ ಸೇರ್ತಾ ಇಲ್ಲ ನನಗೆ ಹೆಡ್ಡೇಕಿಂದ. ಈಗ ಗೋಯಿಂಗು ನೋಡಿದ್ರೆ ಮನೆ ಬಾಗ್ಲು ಹಾಕೊ ಬಂದಿದ್ದೀವಿ. ನನ್ನ ಫ್ರೆಂಡ್ ಬಂದರೆ ಗೊತ್ತಿಲ್ಲ, ಅದಕ್ಕೆ ಮೆಸೇಜ್ ಹಾಕಿದ್ದೀನಿ, ನೀವು ಬರುವಾಗ ಕಾಲ್ ಮಾಡಿ, ನಾನು ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀನಿ ಅಂತ. ಆ್ಯಂಡ್ ನಾನು ಹಾಗೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ನಂಗೆ ರೆಡಿ ಆಗೋಕ್ಕೂ ಮೂಡಿಲ್ಲ, ಹಂಗೆ ಹೋಗ್ತಾ ಇದ್ದೀನಿ ನೋಡಿ. ಇಂಜೆಕ್ಷನ್ ಕೊಡಲ್ಲ, ಖುಷಿ ಪಡಬೇಡ.
ಏನು?
ಇಂಜೆಕ್ಷನ್ ಕೊಡಲ್ಲ, ಖುಷಿ ಪಡಬೇಡ.
ಯಾಕೆ?
ಕೊಡಲ್ಲ ನಮಗೆ ಇಂಜೆಕ್ಷನ್ನು.
ಕೊಡ್ತಾರೆ ನೋಡಿ.
ನೋಡಿದ್ರ
ಹ್ಞೂ.
ಹಾಸ್ಪಿಟಲ್ಗೆ ಇಂಜೆಕ್ಷನ್ ಕೊಡಲ್ಲ ಅಂತ ಹೋದರೆ ಡ್ರಿಪ್ಸೇ ಹಾಕಿದರು. ಅಲ್ಲೇ ಒಂದು ತ್ರೀ ಟು ಫೋರ್ ಅವರ್ಸ್ ಆಯಿತು ಹಾಸ್ಪಿಟಲಲ್ಲೇ. ಎಲ್ಲ ಮುಗಿಸ್ಕೊಂಡು ಹಾಗೆ ಆನ್ the way ಹೋಗ್ತಾ ಪೂಜಾ ಅವ್ರ ಮನೆಗೆ ಹೋಗಿ ಕುಂಕುಮ ತೊಗೊಂಡು ಆಮೇಲೆ ಮನೆಗೆ ಹೊರ್ಟೋಗೋಣ, ಹಿಂಗೋ ಆನ್ the way ಇದೆಯಲ್ಲ ಅಂದ್ಬಿಟ್ಟು ನಾವು ಹೊರಟ್ವಿ. ಆ್ಯಂಡ್ ಪೂಜಾ ಅವ್ರಿಗೂ ಬರುವಾಗ ಕಾಲ್ ಮಾಡ್ತೀನಿ ಅಂದಿದ್ದೆ, ಕಾಲ್ ಮಾಡಿದೆ. ಸರಿ ಆಯಿತು ಬನ್ನಿ, ಮನೆ ಹತ್ರನೇ ಇದ್ದೀನಿ ಅಂತ ಹೇಳಿದ್ರು. ಆಮೇಲೆ ಅವ್ರು ನೋಡ್ಬಿಟ್ಟು ಏನು ಇಷ್ಟೊಂದು ವೀಕ್ ಆಗಿಬಿಟ್ಟಿದ್ದೀರಲ್ಲ ಅಂದ್ಕೊಂಡು ಹೇಳ್ತಾಯಿದ್ರು. ಅವರು ನನಗಿಂತ ವೀಕ್ ಇದ್ದಾರೆ, ನೀವು ನೋಡಿ ಕನ್ಸೀವ್ ಆದರೆ ನನ್ನ ಥರನೇ ಅನುಭವಿಸ್ಬೇಕು, ಒಂದು ಸ್ವಲ್ಪ ತಿಂದು ಚೆನ್ನಾಗಿ ದಪ್ಪ ಆಗಿ ಅಂದ್ಕೊಂಡು ಹೇಳ್ತಾ ಇದ್ದೆ. ಆ್ಯಂಡ್ ಮೇಕಪ್ ಆರ್ಟಿಸ್ಟ್ ಅಲ್ವಾ ಅವರು, ಆಫ್ಕೋರ್ಸ್ ಚೆನ್ನಾಗಿ ಮಾಡೇ ಮಾಡಿರ್ತಾರೆ. ಸ್ಯಾರಿ ಎಲ್ಲ ತುಂಬ ಚೆನ್ನಾಗಿ ಉಡ್ಸಿದ್ರು ಆ್ಯಂಡ್ ಹಿಂದ್ಗಡೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಅವರೇ ಓನಾಗಿ ಕ್ರಿಯೇಟ್ ಮಾಡಿ ಎಲ್ಲ ಮಾಡಿರೋದು. ಲೋಟಸ್ ಇದೆಯಲ್ಲ ಹಿಂದೆ, ಅವರೇ ಮಾಡಿರೋದಂತೆ ಕೈಯಲ್ಲಿ. ಸೊ ಅಲ್ಲಿಂದ ಮುಗಿಸ್ಕೊಂಡು ನಾವು ಜಾಸ್ತಿ ಹೊತ್ತಿರಲಿಲ್ಲ, ಮನೆಗೆ ಹೊರಟು ಬಂದ್ವಿ. ನನಗೂ ಆಗ್ತಿರ್ಲಿಲ್ವಲ್ಲ ಅಂದ್ಬಿಟ್ಟು. ಗೈಸ್, ಇವಾಗ ತಾನೇ ಮನೆಗೆ ಬಂದ್ವಿ. ಆ್ಯಂಡ್ ಇವತ್ತಿನ ನಮ್ಮ ವರಮಹಾಲಕ್ಷ್ಮಿ ಹಬ್ಬ ಹಾಸ್ಪಿಟಲಲ್ಲೇ ಕಳ್ದಂಗಾಯಿತು. ಡ್ರಿಪ್ಸ್ ಹಾಕಿದರು ಗೈಸ್, ತುಂಬಾ ಆಗ್ತಾ ಇರಲಿಲ್ಲ ನನಗೆ. ಗೊತ್ತಾಗ್ಬಿಡುತ್ತಲ್ಲ ಹೆಲ್ತ್ ವೇರಿಯೇಷನ್, ನಮ್ಮ ಹೆಲ್ತ್ ನಮಗೆ ಗೊತ್ತಾಗುತ್ತೆ ಆ್ಯಕ್ಚುಲಿ. ಡ್ರಿಪ್ಸ್ ಹಾಕಿದರು. ಡ್ರಿಪ್ಸ್ ಹಾಕ್ಸ್ಕೊಂಡು ಯೂರಿನ್ ಟೆಸ್ಟ್ ಮಾಡಿಸಿ, ಯೂರಿನ್ ಇನ್ಫೆಕ್ಷನ್ ಆಗಿದೆ ನನಗೆ. ಅದರದ ಅದರಿಂದ ನನಗೆ ಹೈ ಫೀವರ್ ಇತ್ತು, ಹಂಡ್ರೆಡ್ ಇತ್ತು ಫೀವರು. ಬಟ್ ನಂಗೆ ಫೀವರ್ ಬಂದರೆ ಏನಂದರೆ ಹೊರಗಡೆ ಗೊತ್ತಾಗಲ್ಲ, ಒಳಗಡೆ ಜಾಸ್ತಿ ಇರುತ್ತೆ. ಅದಕ್ಕೆ ಇವಾಗ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಿದ್ದಾರೆ, ಕಂಪಲ್ಸರಿ ತೊಗೊಳ್ಳೇಬೇಕು ಅಂತ ಹೇಳಿದ್ದಾರೆ ಡಾಕ್ಟರು. ಡಾಕ್ಟರ್ ಇರಲಿಲ್ಲ, ಕಾಲಲ್ಲಿ ಗೈಡ್ ಮಾಡಿದ್ರು. ಆ್ಯಂಡ್ ನರ್ಸು ನನ್ನ ವೀಡಿಯೋ ನೋಡ್ತಾರೆ ಅಂತ ಹೇಳಿದ್ನಲ್ಲ, ಅವರು ಅವ್ರ ಹೆಸರು ದಿವ್ಯಾ ಅಂತ ಇವತ್ತು ಗೊತ್ತಾಯ್ತು. ಆ್ಯಕ್ಚುಲಿ ನಾನು ನಂಬರ್ ಇಸ್ಕೊಬಂದೆ, ನಾನೇ ಕೇಳಿದೆ ನಂಬರ್ ಕೊಡಿ ಅಂತ. ನಂಬರ್ ಇಸ್ಕೊಂಡು ಅವ್ರ ಡ್ಯೂಟಿ ಮುಗ್ದಿದ್ರು ನನಗೋಸ್ಕರ ಇತ್ತು ಎಲ್ಲ, ನಂದೆಲ್ಲ ಮುಗಿಸಿ ಅವ್ರ ಮನೆಗೆ ಹೊರಟರು. ನಿಜವಾಗ್ಲೂ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ ಗೈಸ್ ನರ್ಸ್ಗಳಿಗೆ ಮತ್ತು ಡಾಕ್ಟರ್ಗಳಿಗೆ. ಡ್ಯೂಟಿ ಅವರ್ಸ್ ಇಲ್ಲ ಅಂದ್ರೂ ಅವ್ರು ನಮಗೋಸ್ಕರ ವರ್ಕ್ ಮಾಡ್ತಾರಲ್ಲ, ನಿಜವಾಗ್ಲೂ ಗ್ರೇಟು. ನಾನು ದೇವರಂತಲೇ ಹೇಳ್ತೀನಿ, because ಆ ಫೀಲ್ಡಲ್ಲೇ ಇದ್ದವಳು ನಾನು, ನರ್ಸಿಂಗ್ ಫೀಲ್ಡಲ್ಲೇ ಇದ್ದವಳು ಆಗಿರೋದ್ರಿಂದ ನನ್ನ ಪ್ರಕಾರ ನರ್ಸು ಮತ್ತು ಡಾಕ್ಟರ್ ದೇವರಿದ್ದಂಗೆ. ಆ್ಯಂಡ್ ಇವತ್ತೆಲ್ಲ ಮುಗೀತು. ಆ್ಯಂಡ್ ತಲೆ ಸಿಕ್ಕಾಪಟ್ಟೆಲ್ಲ ಊದ್ಕೊಂಡಿತ್ತಲ್ಲ, ಡ್ರಿಪ್ಸ್ ಹಾಕ್ತಿದ್ದಂಗೆ ಅವ್ರು ಹೇಳಿದ್ರು ಕಡಿಮೆ ಆಗುತ್ತೆ ನೋಡಿ ಅಂತ ದಿವ್ಯವರು. ಅವ್ರು ಹೇಳ್ದಂಗೆ ಆಫ್ ಆಗ್ತಿದ್ದಂಗೆ ರಿಲೀಫ್ ಆಯಿತು. ಇವಾಗ ಆರಾಮಾಗಿದ್ದೀನಿ. ಇವಾಗ ಹಿಂಗೆ ಹೆಂಗಾಗಿತ್ತು ಅಂದರೆ ನಂಗೆ ರೆಡಿ ಆಗೋಕ್ಕೂ ಮನಸ್ಸಾಗ್ತಾಯಿಲ್ಲ ಅಂದರೆ ಥಿಂಕ್ ಮಾಡಿ. ಗೋಲ್ಡ್ ಹಾಕ್ಕೊಂಡಿದ್ದೀನಿ ಒಂದು ಎರಡು ಸೆಕೆಂಡ್ ಅಷ್ಟೇ ಗೈಸ್, ಬಿಚ್ಚಾಕ್ ಬಿಚ್ಚಾಕ್ಬೇಕು ನನಗೆ ಹಾಕೋಬಾರ್ದು ಅಂತಲೇ ಅನ್ನಿಸ್ತಾ ಇತ್ತು. ಅಷ್ಟು ಮೈಂಡ್ ಅಪ್ಸೆಟ್ ಆಗೋಗಿತ್ತು. ಇಷ್ಟೊಂದು ಹೈ ಫೀವರ್ ಇದ್ರೆ ಇನ್ನೇನಾಗುತ್ತೆ. ಅದಕ್ಕೆ ಇವಾಗ ಪೂಜೆ ಮಾಡಿ ಶ್ವೇತ ಅವ್ರ ಮನೆಗೆ ಹೋಗಬೇಕು. ಶ್ವೇತ ಅವ್ರಿಗೆ ಇಷ್ಟೊತ್ತಿನಲ್ಲಿ ಬೇಡ, ನಾನು ಇವಾಗ ಹಾಸ್ಪಿಟಲಿಂದ ಬಂದೆ, ಶ್ವೇತ ಅವರ ಬೇಡ ಅಂದ್ಬಿಟ್ಟು ನಾನೇ ಹೋಗ್ತಾ ಇದ್ದೀನಿ. ಏಳುವರೆ ಅವ್ರ ಮನೆಗೆ ಹೋಗಿ ಬರ್ತೀನಿ. ನಾವಿನ್ನು ತ್ರೀ ಡೇಸ್ ಲಕ್ಷ್ಮಿನ ಹೀಗೆ ಇಟ್ಟಿರ್ತೀವಲ್ಲ, ನಾಳೆ ಬನ್ನಿ ನೀವು ಅಮ್ಮನ ಕರ್ಕೊಂಡು ಅಂತ ಹೇಳಿದ್ದೀನಿ. ಈಗ ಫ್ರೆಶ್ ಅಪ್ ಆಗಿಬಿಟ್ಟು ಬೇಗ ಬೇಗ ಪೂಜೆ ಮಾಡಿಬಿಟ್ಟು ಶ್ವೇತ ಅವ್ರ ಮನೆಗೆ ಹೊರಡೋಣ ಬನ್ನಿ. ಎಸ್ ಗೈಸ್, ಬೇಗ ರೆಡಿಯಾಗಿ ಇವಾಗ ಪೂಜೆ ಮಾಡಿಬಿಟ್ಟು ಹೊರಡಬೇಕು. ಪ್ರಮೋದ್ ಅವರು ದೀಪ ಹಚ್ತಾ ಇದ್ದಾರೆ. ಆ್ಯಕ್ಚುಲಿ ನನಗೆ ರೆಸ್ಟಲ್ಲಿರಬೇಕು ಅಂತ ಹೇಳಿ ಕಳಿಸಿದ್ದಾರೆ. ನಾನು ಬೇಗ ಬಂದು ಊಟ ಮಾಡಿ ರೆಸ್ಟ್ ಮಾಡಬೇಕು. ಶುರು ಮಾಡೋಣ ಪೂಜೆ.
ನಾವು ಇವಾಗ ಬೇಗ ಬೇಗ ಪೂಜೆ ಮಾಡ್ತಾಯಿದ್ವಿ. ಶ್ವೇತಾ ಅವ್ರ ಪಾಪ ಹೋಗೋಷ್ಟರಲ್ಲಿ ಮೂರಿಂದ ನಾಲ್ಕು ಸಲ ಫೋನ್ ಮಾಡಿದ್ರು, ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ. ಯಾಕಂದರೆ ಅವರು ನಾವು ಹಬ್ಬದ ದಿನವೇ ನಿಮ್ಮ ಮನೆಗೆ ಬಂದು ಕುಂಕುಮ ತೊಗೊಂಡು ಬರಬೇಕು ಅಂತ ಆಂಟಿನವರು ವೆಯ್ಟ್ ಮಾಡ್ತಾಯಿದ್ದಾರೆ. ಬಟ್ ಈ ಮ್ಯಾಟರ್ ನನಗೆ ಗೊತ್ತೇ ಇಲ್ಲ. ನಾನು ಕತ್ತಲೆ ಆಗಿದೆಯಲ್ಲ, ಲೇಟ್ ಆಗಿಬಿಡುತ್ತೆ, ನಾಳೆ ಬನ್ನಿ ಅಂತ ಹೇಳಿದ್ದೆ ಅವ್ರಿಗೆ. ಸೊ ಅವರು ಇವತ್ತೇ ಬರ್ತೀವಿ ಅಂತ ಅಂದರು. ಸೊ ಯಾವಾಗಾದರೂ ಅಷ್ಟೇ ಗೈಸ್, ಕತ್ತಲೆ ಬೆಳಕು ಅನ್ನೋ ನೋಡಲ್ಲ. ಸೊ ನಮ್ಮ ಮನೆ ಕರೆದಾಗ ಅವರು ಇನ್ವೈಟ್ ಮಾಡಿದಾಗ ಮಿಸ್ ಮಾಡದೆ ಬರ್ತಾರೆ, ಅದೇ ಖುಷಿ. ಸೊ ಅದಕ್ಕೋಸ್ಕರ ನಾವು ಅಷ್ಟೇ ಮಿಸ್ ಮಾಡ್ದಂಗೆ ಅವ್ರ ಮನೆಗೆ ಹೋಗ್ತೀವಿ. ಆಂಟಿ ಮೊದಲು ಬಂದು ನೀನು ಪೂಜೆ ಮಾಡು ಅಂದರು. ಏನೋ ಗೊತ್ತಿಲ್ಲ, ಅವ್ರಿಗೊಂಥರ ಖುಷಿ. ಅವ್ರ ಮನೆಗೆ ಹೋದಾಗ ಅವ್ರ ಮಗಳ ಥರನೇ ನನ್ನ ಟ್ರೀಟ್ ಮಾಡ್ತಾರೆ. ಅವ್ರ ಮಕ್ಕಳು ಬೇರೆ ನನ್ನ ಬೇರೆ ಅಂತ ನೋಡಲ್ಲ. ಸೇಮ್ ಅವ್ರಿಗೆ ಹೆಂಗೆ ಶ್ವೇತ ಅವ್ರಿಗೆ ಟ್ರೀಟ್ ಮಾಡ್ತಾರೆ ಹಂಗೆ ನನಗೂ ಕೂಡ ಟ್ರೀಟ್ ಮಾಡ್ತಾರೆ. ಮಾತಾಡ್ಸೋದು ಅಷ್ಟೇ, ಶ್ವೇತ ಅವ್ರನ್ನ ಹೆಂಗೆ ಮಾತಾಡಿಸ್ತಾರೆ ಹಂಗೆ ಮಾತಾಡಿಸ್ತಾರೆ. ಇವಾಗ ಇಲ್ಲೇ ಕೂತ್ಕೊ ಲಕ್ಷ್ಮಿ ಮುಂದೆ ಕುಂಕುಮ ತಗೊಳ್ಳುವೆ ಅಂತ ಅಂದರು. ಸರಿ ಆಯಿತು ಅಂದ್ಬಿಟ್ಟು ಕೂತ್ಕೊಂಡೆ. ಶ್ವೇತ ಅವ್ರು ಅವಾಗ ಹೇಳಿದ್ರು. ಸೊ ಇನ್ನು ನಾವು ಅವ್ರ ಮನೆ ಜಾಸ್ತಿ ಟೈಮ್ ಇದ್ದರೆ ಶ್ವೇತ ಅವ್ರಿಗೆ ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾವು ಅವ್ರ ಮನೆಯಿಂದ ಒಂಬತ್ತು ಗಂಟೆಗೇ ಹೊರಟ್ವಿ. ಮನೆಗೆ ಬರೋಷ್ಟರಲ್ಲಿ ಒಂಬತ್ತುವರೆ ಆಯಿತು. ಅವ್ರ ಪಾಪ ನಮ್ಮ ಮನೆಗೆ ಬಂದು ಕುಂಕುಮ ತೊಗೊಂಡು ಹೋಗೋಷ್ಟರಲ್ಲಿ ಅವರು ರಿಟರ್ನು ಒಂದು ಟೆನ್ ಫಾರ್ಟಿ ಫೈವ್ ಲೆವೆನ್ನೇ ಆಗಿಬಿಟ್ಟಿರುತ್ತೆ. And thank you for coming Shweta. And ಕಂಕಣ ನಾನು ಕಟ್ಕೊಂಡೇ ಇರಲಿಲ್ಲ, ಕಂಕಣನೇ ಅಂತಾರೆ ಇದೆಲ್ಲ, ಕಂಕಣ ಕಂಕಣ ಕಟ್ಕೊಂಡಿರಲಿಲ್ಲ, ಮಾರ್ನಿಂಗ್ ಮರ್ತುಬಿಟ್ಟಿದ್ದೆ. ಪ್ರಮೋದ್ಗೆ ನಾನು ಕಟ್ಟಿದ್ದೆ, ಬಟ್ ಅವ್ರು ನಾನು ಕಟ್ಟಿರಲಿಲ್ಲ. ಬಟ್ ಶ್ವೇತಾ ಅವರು ರೆಡಿ ಮಾಡಿ ಇಟ್ಕೊಂಡಿದ್ರು, ಅದಕ್ಕೆ ನನಗೆ ಕಟ್ತಾ ಇದ್ದಾರೆ. ಆಮೇಲೆ ಅವ್ರ ಮನೆ ಪುಳಿಯೋಗರೆ ಚೆನ್ನಾಗಿ ಮಾಡಿದರು, ತಿಂದೆ ನಾನು. ನಾನು ಹೇಳ್ತಾ ಇದ್ದೆ ನಮ್ಮ ಮನೆ ಮಾಡೋ ಪುಳಿಯೋಗರೆ ನಮ್ಗೆ ಇಷ್ಟ ಆಗಲ್ಲ, ಬಟ್ ಬೇರೆಯವ್ರ ಮನೆಗೆ ಹೋದಾಗ ನಮ್ಗೆ ಇಷ್ಟ ಆಗುತ್ತೆ ಅಂತ. ಅದಕ್ಕೆ ಅವರು ಹೌದು ನಮಗೂ ಹಂಗೇನೆ, ನಮ್ಮ ಮನೇಲಿ ಮಾಡೋದು ನಮ್ಗೆ ಇಷ್ಟ ಆಗಲ್ಲ ಅಂದ್ಕೊಂಡು ಹೇಳ್ತಾಯಿದ್ರು. ಆ್ಯಂಡ್ ಕುಂಕುಮ ತಗೊಂಡು ಅವ್ರ ಮನೆ ಸ್ವಲ್ಪ ಊಟ ಮಾಡಿಕೊಂಡು ಆಂಟಿನ ಶ್ವೇತ ಅವ್ರನ್ನೆಲ್ಲ ಕರ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಾದಮೇಲೆ ನಾನು ಅವ್ರನ್ನ ವೀಡಿಯೋ ಮಾಡೋದೇ ಮರ್ತ್ಬಿಟ್ಟಿದ್ದೀನಿ. ಆಂಟಿ ನೀನು ಜೋರಾಗಿ ಓಡಾಡ್ತೀಯಾ, ನಿಧಾನಕ್ಕೆ ಓಡಾಡು, ಅಷ್ಟೊಂದು ಫಾಸ್ಟಾಗಿ ಓಡಾಡಬೇಡ, ತಲೆ ಸುತ್ತು ಅಂತೀಯ, ಹಂಗೆ ಹಿಂಗೆ ಅಂದ್ಕೊಂಡು ಆಂಟಿ ಹೇಳ್ತಾಯಿದ್ರು. ಹ್ಞೂ ಆಂಟಿ, ಇಲ್ಲ ನಾನು ಓಡಾಡಲ್ಲ ಜಾಸ್ತಿ, ಇವಾಗ ಜಾಸ್ತಿ ನಾನು ರೆಸ್ಟಲ್ಲೇ ಇದ್ದೀನಿ, ನೀವು ಬಂದಿರೋದಕ್ಕೆ ಇವತ್ತು ನಾನು ಅಡುಗೆ ಮನೆಗೆ ಹೋಗಿರೋದು, ಇಲ್ಲ ನಾನು ಅಷ್ಟು ಹೋಗೋದೇ ಇಲ್ಲ, ಆರಾಮಾಗಿ ನಿದ್ದೆ ಮಾಡ್ತೀನಿ, ಇಲ್ಲ ಕೂತಿರ್ತೀನಿ ಅಂದ್ಕೊಂಡು ಆಂಟಿಗೆ ಹೇಳ್ತಾ ಇದ್ದೆ. ಸರಿ ಆದಷ್ಟು ನಿಧಾನಕ್ಕೆ ಓಡಾಡು, ರೆಸ್ಟಲ್ಲೇ ಇರು ಅಂದ್ಕೊಂಡು ಹೇಳ್ತಾಯಿದ್ರು. ಹೇಳಿಬಿಟ್ಟು ಇವಾಗ ಹೊರಡ್ತಾ ಇದ್ದಾರೆ. ಹೋದ್ಮೇಲೆ ಕಾಲ್ ಮಾಡಿ ಅಂತ ಅಂದೆ ಶ್ವೇತ ಅವ್ರಿಗೆ. ಸರಿ ಆಯಿತು ಅಂದ್ಬಿಟ್ಟು ಆಂಟಿನೂ ಅವರು ಹೊರಟರು.
ಎಸ್ ಗೈಸ್, ನೋಡಿದ್ರಲ್ಲ ವಿಡಿಯೋ, ಇವತ್ತಿನ ವಿಡಿಯೋ ಇದಾಗಿತ್ತು. ಸ್ವಲ್ಪ ಖುಷಿ, ಸ್ವಲ್ಪ ಬೇಜಾರು, ನನಗೆ ಎಷ್ಟೇ ಜ್ವರ ಏನೇ ಇದ್ದರೂ ನನ್ನ ಮುಖದಲ್ಲ ಆ ನಗುನ ನಾನು ಯಾವತ್ತೂ ಕಳ್ಕೊಳ್ಳೋಕೆ ಇಷ್ಟಪಡಲ್ಲ. ಸೊ ಅದಕ್ಕೆ ನಾನು ನಗ್ತಾ ಇರ್ತೀನಿ. ಆ್ಯಂಡ್ ಊಟ ಆಯಿತು, ಇವಾಗ ಟ್ಯಾಬ್ಲೆಟ್ ನುಂಗ್ಬಿಟ್ಟು ಸ್ವಲ್ಪ ಮುಖ ತೊಳ್ಕೊಂಡು ಮಲ್ಕೋತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಆ್ಯಂಡ್ ನಿಮ್ಮ ಮನೆಯಲ್ಲೂ ಚೆನ್ನಾಗಿ ಹಬ್ಬ ಎಲ್ಲ ಆಗಿದೆ, ನೀವು ಅಂದ್ಕೊಂಡಿರೋ ಥರ ಎಲ್ಲ ಈಡೇರಲಿ. ಸೊ ಆ್ಯಂಡ್ ಕನ್ಸೀವ್ ಆದರೆ ಎಷ್ಟೆಲ್ಲ ಕಷ್ಟಪಡಬೇಕು ಅಂತ ನಾನು ವ್ಲಾಗ್ ಮುಖಾಂತರ ತಿಳ್ಕೊತಾ ಇದ್ದೀರಾ. ಇಷ್ಟೇ, ಒಂದು ಜೀವಕ್ಕೆ ಜೀವ ಕೊಡಬೇಕು ಅಂದರೆ ಇಷ್ಟೆಲ್ಲ ಕಷ್ಟಪಡಲೇಬೇಕು, ಡ್ರಿಪ್ಸು ಹಾಕ್ಸ್ಕೋಬೇಕು, ವಾರಕ್ಕೊಂದ್ಸಲ ಹಾಸ್ಪಿಟಲ್ಗೆ ಹೋಗ್ತಾನೆ ಇರಬೇಕು. ಇದೇ ಕತೆ, ಏನು ಮಾಡೋಕ್ಕಾಗಲ್ಲ. ಇನ್ನೇನು ಒಂದು ಫೈವ್ ಮಂತ್ಸ್ ಅನುಭವಿಸ್ತೀವ ಅಷ್ಟೇ, ಅದಾದಮೇಲೆ ಆರಾಮಾಗಿರ್ತೀವಲ್ಲ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.